ನಮಸ್ಕಾರ ಆತ್ಮೀಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಆತ್ಮೀಯರೇ, ನೀವು ಕರ್ಮ ಫಲವನ್ನು ನಂಬ್ತೀರಾ ಅಲ್ವಾ? ಹಾಗಾದರೆ ಒಂದು ಸಣ್ಣ ಕತೆ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಆತ್ಮೀಯರೇ, ಒಂದು ಊರಿನಲ್ಲಿ ಒಬ್ಬ ಭಕ್ತ ಇದ್ದ. ಅವನು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ವಾಪಸ್ ಬರ್ತಾ ಇರ್ತಾನೆ. ಹಾಗೆ ಪ್ರತಿನಿತ್ಯ ಈ ರೀತಿ ಮಾಡೋದವನ ಅಭ್ಯಾಸ ಆಗಿರ್ತದೆ. ಒಂದು ದಿನ ಅವನು ಈ ರೀತಿ ನೂರ ಎಂಟು ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಅವನ ಕಾಲಿಗೆ ಗಾಜನ್ನು ಚುಚ್ಚಿ ರಕ್ತ ಬರ್ಲಿಕ್ಕೆ ಶುರು ಆಗ್ತದೆ. ಸೊ ಅವನು ದೇವಸ್ಥಾನದ ಒಂದು ಕಟ್ಟೆ ಮೇಲೆ ಕುತ್ಕೊಂಡಿರ್ತಾನೆ. ಆಗ ಅವನ ಸ್ನೇಹಿತ ಅದೇ ದೇವಸ್ಥಾನಕ್ಕೆ ಬರ್ತಾನೆ. ಅವನು ದೇವಸ್ಥಾನದ ಒಳಗಡೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವನಿಗೆ ಒಂದು ಚಿನ್ನದ ಉಂಗುರ ಸಿಗ್ತದೆ. ಸೊ ಆ ಉಂಗುರವನ್ನು ಅವನಿಗೆ ತೆಗೆದುಕೊಂಡು ಅವನಿಗೆ ಖುಷಿ ಆಗ್ತದೆ. ಮತ್ತು ಅವನ ಫ್ರೆಂಡ್ ಹತ್ರ ಬರ್ತಾನೆ, ನೋಡು, ನೀ ಪ್ರತಿನಿತ್ಯ ದೇವಸ್ಥಾನಕ್ಕೆ ಬರ್ತೀಯ ಅಲ್ವಾ, ಆದರೆ ನಿನಗೇನಾಯಿತು, ಈ ಗಾಜು ಚುಚ್ಚಿ ಬ್ಲಡ್ ಬರ್ತಾಯಿದೆ, ರಕ್ತ ಬರ್ತಾಯಿದೆ, ನೋವಾಗ್ತಾಯಿದೆ, ಆದರೆ ನಾನು ಅಪರೂಪಕ್ಕೊಂದ್ಸರಿ ಬರ್ತೀನಿ, ಆದರೂ ನನಗೆ ಚಿನ್ ಚಿನ್ನದ ಉಂಗುರ ಸಿಕ್ತು ಅಂತ ಹೇಳಿ ಹೇಳಿ ವ್ಯಂಗ್ಯ ಮಾತನ್ನು ಮಾತಾಡಿ ಹೋಗ್ತಾನೆ. ಸೊ ಇವನಿಗೆ ಬೇಜಾರಾಗ್ತದೆ. ಇವನೇನು ಮಾಡ್ತಾನೆ, ಹೌದಲ್ವಾ, ನಾ ಪ್ರತಿನಿತ್ಯ ಭಕ್ತಿ ಮಾಡ್ತೀನಿ, ಇಷ್ಟೆಲ್ಲ ಮಾಡ್ತೀನಿ, ಆದರೂ ನನಗೆ ಈ ಗಾಜು ಚುಚ್ಚಿ ರಕ್ತ ಬರ್ತಾ ಇದೆ, ಅವನು ಏನೂ ಮಾಡೋದಿಲ್ಲ, ಆದರೂ ಅವನಿಗೆ ಚಿನ್ನದ ಉಂಗುರ ಸಿಕ್ತಲ್ವ ಅಂತ ಮನಸ್ಸಲ್ಲಿ ಮಾಡಿಕೊಂಡು ದೇವ್ರ ಹತ್ರ ಕೇಳ್ತಾನೆ. ದೇವ್ರ ಹತ್ರ ಕೇಳಿದಾಗ ದೇವ್ರು ಅವನಿಗೆ ಉತ್ತರ ಕೊಡ್ತಾರೆ. ಏನಂದರೆ, ಇವತ್ತು ನಿನ್ನ ಹಣೆಯಲ್ಲಿ ನಿನ್ನ ಕಾಲೇ ಕತ್ತರಿಸುವಂತಹ ಯೋಗ ಇತ್ತು, ಆದರೆ ನಿನಗೆ ಸಣ್ಣ ಗಾಯ ಆಗಿ ಆ ಗಂಡಾಂತರದಿಂದ ನೀನು ಬಚಾವಾದೆ. ಅದೇ ರೀತಿ ಅವನಿಗೆ ಅವನ ಹಣೆಯಲ್ಲಿ ಇವತ್ತು ಚಿನ್ನದ ಕೊಪ್ಪರಿಗೆ ಸಿಗುವಂತಹ ಯೋಗ ಇತ್ತು, ಅದು ಒಂದು ಸಣ್ಣ ಉಂಗುರದಲ್ಲಿ ಅದು ಅವನಿಗೆ ಸಮಾಪ್ತಿ ಆಯಿತು ಅಂತ ಹೇಳ್ತಾರೆ. ಆತ್ಮೀಯರೇ, ನೋಡಿ, ನಾವು ಮಾಡುವಂತಹ ಒಳ್ಳೆಯ ಕರ್ಮದ ಫಲ ಯಾವಾಗಲೂ ಒಳ್ಳೆಯದೇ ಆಗಿರ್ತದೆ. ಆತ್ಮೀಯರೇ, ಈಗ ಮಾಡಿರುವಂತಹ ಒಳ್ಳೆಯ ಕರ್ಮದ ಫಲ ಇಮಿಡಿಯೇಟ್ ಈಗಲೇ ಸಿಗದೇ ಇರ್ಬೋದು, ಬಟ್ ಅದು ಮುಂದೆ ಆದರೂ ನಮಗೆ ಸಿಕ್ಕೇ ಸಿಗ್ತದೆ. ನೋಡಿ, ಮಾವಿನ ಬೀಜವನ್ನು ನಾವು ಇವತ್ತೇ ಭೂಮಿಯಲ್ಲಿ ಹಾಕಿದ ತಕ್ಷಣ ಅದು ನಾಳೆ ವೃಕ್ಷ ಆಗಿ ನಾಡಿದ್ದು ನಮಗೆ ಹಣ್ಣು ತಿನ್ಲಿಕ್ಕೆ ಸಿಗೋದಿಲ್ಲ, ಸ್ವಲ್ಪ ಸಮಯ ಬೇಕಾಗ್ತದೆ ಅಲ್ವಾ? ಅದೇ ರೀತಿ ನಾವು ಮಾಡುವಂತಹ ಒಳ್ಳೆಯ ಕರ್ಮದ ಫಲ ಅಷ್ಟು ಒಳ್ಳೆಯದೇ ಆಗಿರ್ತದೆ. ಅದೇ ರೀತಿ ಕೆಟ್ಟ ಫಲವೂ ಕೂಡ ಅಷ್ಟೇ ಭಯಂಕರ ಆಗಿರ್ತದೆ ಆತ್ಮೀಯರೇ. ಆದ್ದರಿಂದ ನಾವು ಮಾಡುವಂತಹ ಕರ್ಮದ ಕಡೆ ಆದಷ್ಟು ಗಮನ ಕೊಡಬೇಕು. ನಾವು ಈ ಭೂಮಿ ಮೇಲೆ ಬಂದಿದ್ವಿ ಅಂದಮೇಲೆ ಆದಷ್ಟು ನಮ್ಮಿಂದ ಒಳ್ಳೆಯ ಕರ್ಮಗಳೇ ಆಗಬೇಕು ಆತ್ಮೀಯರೇ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ.
ಹಾಗಾದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ ಆತ್ಮೀಯರೇ. ನಿಮಗೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.